ನಮಸ್ಕಾರ ಸ್ನೇಹಿತರೆ, ಸಂಶೋಧನೆ ನ್ಯೂಸ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತಗಳು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನವರಾತ್ರಿಯ ಮಹತ್ವ ಹಾಗೂ ನವದೇವತೆಗಳ ಆರಾಧನೆಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಹಿಂದೆ ನಾವು ಕರ್ನಾಟಕದ ನವದೇವತೆಗಳು ಹಾಗೂ ಕರ್ನಾಟಕದ ನವಶಕ್ತಿ ಪೀಠಗಳ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಎಂದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋ ಲಭ್ಯವಿದೆ, ದಯವಿಟ್ಟು ವೀಕ್ಷಿಸಿ. ನವರಾತ್ರಿ ಎಂದರೆ
ಒಂಬತ್ತು ರಾತ್ರಿಗಳ
ಪರ್ವ. ಇದು ದುರ್ಗಾದೇವಿಯ ಶಕ್ತಿ, ಭಕ್ತಿ ಮತ್ತು ವಿಜಯದ ಹಬ್ಬ. ಪ್ರತಿದಿನವೂ ದೇವಿಯ ವಿಭಿನ್ನ ರೂಪಗಳನ್ನು ಆರಾಧಿಸುತ್ತಾರೆ. ಈ ಹಬ್ಬದಲ್ಲಿ ಬೆಳಕು, ಭಕ್ತಿ ಮತ್ತು ಶಕ್ತಿಯ ಸಂಭ್ರಮವಿರುತ್ತದೆ. ನವದೇವತೆಗಳ ಪರಿಚಯ. ಮೊದಲನೇದಾಗಿ ಶೈಲಪುತ್ರಿ. ಶೈಲಪುತ್ರಿಯು ಪರ್ವತರಾಜನ ಪುತ್ರಿ. ಈ ದೇವತೆಯು ಭಕ್ತಿಯ ಆಧಾರವಾಗಿದ್ದಾಳೆ. ಎರಡನೆಯದಾಗಿ ಬ್ರಹ್ಮಚಾರಿಣಿ. ಈ ದೇವತೆಯು ತಪಸ್ಸು ಮತ್ತು ಶ್ರದ್ಧೆಯ ಪ್ರತಿರೂಪವಾಗಿದೆ. ಮೂರನೆಯದಾಗಿ ಚಂದ್ರಘಂಟೆ. ಚಂದ್ರಘಂಟೆ ದೇವತೆಯು ಧೈರ್ಯ ಮತ್ತು ಶಾಂತಿಯ ಸಂಕೇತವಾಗಿದ್ದಾಳೆ. ನಾಲ್ಕನೆಯದಾಗಿ ಕುಷ್ಮಾಂಡ. ಕುಷ್ಮಾಂಡ ದೇವತೆಯು ಸೃಷ್ಟಿಯ ಅಧಿಕಾರಿಣಿ. ಐದನೆಯದಾಗಿ ಸ್ಕಂದಮಾತೆ. ಸ್ಕಂದಮಾತೆಯು ಮಕ್ಕಳ ರಕ್ಷಕಿ, ಪ್ರೀತಿ ಮತ್ತು ತ್ಯಾಗದ ರೂಪ. ಆರನೆಯದಾಗಿ ಕಾತ್ಯಾಯಿನಿ. ಕಾತ್ಯಾಯಿನಿ ದೇವಿಯು ಶಕ್ತಿ, ಧರ್ಮ ಮತ್ತು ವಿಜಯದ ಸಂಕೇತವಾಗಿದ್ದಾಳೆ. ಏಳನೆಯದಾಗಿ ಕಾಳರಾತ್ರಿ. ಕಾಳರಾತ್ರಿ ತಾಯಿಯು ಅಂಧಕಾರವನ್ನು ನಾಶ ಮಾಡುವ ರಕ್ಷಕಿಯಾಗಿದ್ದಾಳೆ. ಎಂಟನೆಯದಾಗಿ ಮಹಾಗೌರಿ. ಮಹಾಗೌರಿ ದೇವತೆಯು ಶುದ್ಧತೆ, ಕರುಣೆ ಮತ್ತು ಸೌಂದರ್ಯದ ರೂಪವಾಗಿದ್ದಾಳೆ. ಒಂಬತ್ತನೆಯದಾಗಿ ಸಿದ್ಧಿದಾತ್ರಿಯ. ಸಿದ್ಧಿದಾತ್ರಿಯ ತಾಯಿ ಸಾಧನೆ, ಸಿದ್ಧಿ ಹಾಗೂ ಆಧ್ಯಾತ್ಮಿಕ ಶಕ್ತಿಯ ದಾತಿಯಾಗಿದ್ದಾಳೆ. ಈ ನವದೇವತೆಗಳು ನಮ್ಮ ಜೀವನದಲ್ಲಿ ಭಕ್ತಿ, ಧೈರ್ಯ, ಜ್ಞಾನ, ಶಕ್ತಿ, ಪ್ರೀತಿ ಮತ್ತು ಶಾಂತಿ ಎಂಬ ಮೌಲ್ಯಗಳನ್ನು ಬೆಳೆಸುತ್ತವೆ. ನವರಾತ್ರಿ ಎಂದರೆ ಕೇವಲ ಹಬ್ಬವಲ್ಲ, ಇದು ನಮ್ಮ ಆತ್ಮಶಕ್ತಿಯ ಜಾಗೃತಿಯ ಪಯಣ. ಆದುದರಿಂದ ಪ್ರಿಯ ವೀಕ್ಷಕರೇ, ಈ ನವರಾತ್ರಿಯಲ್ಲಿ ನವದೇವತೆಗಳ ಆರಾಧನೆಯ ಮೂಲಕ ನಮ್ಮ ಜೀವನಕ್ಕೂ ಬೆಳಕು ತೋರೋಣ. ವಿಜಯದಶಮಿಯ ಸಂದೇಶವೇ ಅಂಧಕಾರದ ಮೇಲಿನ ಬೆಳಕಿನ ವಿಜಯ.
ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ಶುಭವಾಗಲಿ.